Hello everyone, welcome to my channel. Today special tasty and delicious Kundapur special prawns ghee roast with neer dosa.
Riding low and slow, this vibe never fades. Palm trees dancing in the hazy sunlight glow.
Perfect combination ಇದು.
Rhythm, let the good times flow. Cruising,
ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಂಗ್ರೀಡಿಯೆಂಟ್ಸ್. ಕ್ಲೀನ್ ಮಾಡಿಟ್ಕೊಂಡಂಥ ಪ್ರಾನ್ಸ್ ನಾನಿಲ್ಲಿ ಹಾಫ್ ಕಿಲೋ ತಗೊಂಡಿದ್ದೀನಿ. ಐದು ಸ್ಪೂನ್ ಘೀ, ಹುಣಸೆಹಣ್ಣಿನ ರಸ, ಹಳದಿ, ಉಪ್ಪು, ಬೇವಿನ ಸೊಪ್ಪು, ಹಾಫ್ ಲೆಮನ್, ಕೊತ್ತಂಬರಿ ಎರಡು ಸ್ಪೂನ್, ಕಾಳುಮೆಣಸು ಒಂದೂವರೆ ಸ್ಪೂನ್, ಜೀರಿಗೆ ಹಾಫ್ ಸ್ಪೂನ್, ಮೆಂತ್ಯ ಹಾಫ್ ಸ್ಪೂನ್, ಗಸಗಸೆ ಒಂದು ಸ್ಪೂನ್, ಬೆಳ್ಳುಳ್ಳಿ ಹತ್ತು ಎಳೆ, ಸಾಸಿವೆ ಹಾಫ್ ಸ್ಪೂನ್, ಸಣ್ಣ ಪೀಸ್ ಬೆಲ್ಲ. ಇಲ್ಲಿ ಒಣಮೆಣಸನ್ನು ನಾನು ಹತ್ತರಿಂದ ಹನ್ನೆರಡು ಒಣಮೆಣಸು ತಗೊಂಡಿದ್ದೇನೆ. ಈ ರೀತಿಯಾಗಿ ಕಟ್ ಮಾಡಿ ಅದರೊಳಗಿರೋ ಬೀಜವನ್ನೆಲ್ಲ ತೆಗೆದಿದ್ದೇನೆ. ಹತ್ತು ಗೋಡಂಬಿ, ಇದೆರಡನ್ನೂ ಕೂಡ ಅರ್ಧ ಗಂಟೆ ಬಿಸಿ ನೀರಲ್ಲಿ ನೆನೆಸಿಟ್ಟಿದ್ದೇನೆ ನಾನು. ಮತ್ತು ಸ್ವಲ್ಪ ನೀರು. ಪ್ರಾನ್ಸ್ ಮ್ಯಾರಿನೇಟ್ ಮಾಡಲಿಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೇನೆ, ಹಳದಿ, ಲಿಂಬೆ ರಸ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಚ್ಚಿಟ್ಬಿಡಿ.
Grooving, feel that funky breeze. Talk box singing, setting spirits at ease.
ಮಸಾಲೆ ಐಟಮನ್ನೆಲ್ಲನೂ ಕೂಡ ನಾನು ಒಟ್ಟಿಗೆ ಫ್ರೈ ಮಾಡ್ತಾಯಿದ್ದೀನಿ ಲೋ ಫ್ಲೇಮಲ್ಲೇ.
These Cali streets, we count every blessing.
ತುಂಬ ಹುರಿಬೇಕಂತ ಇಲ್ಲ, ಲೈಟಾಗಿ ಬ್ರೌನ್ ಆದರೆ ಸಾಕು. ಇವಾಗ ಮಿಕ್ಸಿ ಜಾರ್ಗೆ ನೆನೆಸಿಟ್ಟಂಥ ಒಣಮೆಣಸು, ಗೋಡಂಬಿ,
Goes loud through the laid back beat. Golden hour grin, city lights start to shine. West Coast flavor every
ಸಣ್ಣ ಪೀಸ್ ಬೆಲ್ಲ, ಹತ್ತು ಎಳೆ ಬೆಳ್ಳುಳ್ಳಿ, ಫ್ರೈ ಮಾಡಿಟ್ಕೊಂಡಂಥ ಮಸಾಲ ಐಟಮು, ಸ್ವಲ್ಪ ಉಪ್ಪು, ಹಳದಿ, ಹುಣಸೆಹಣ್ಣಿನ ರಸ ಒಂದೆರಡು ಸ್ಪೂನು,
Plotting life stories on a corner stoop.
ಒಂದೆರಡು ಸ್ಪೂನ್ ನೀರು ಹಾಕಿ ಚೆನ್ನಾಗಿ ಫುಲ್ ಸ್ಮೂತ್ ಆಗೋ ತನಕ ರುಬ್ಕೊಳ್ಬೇಕು.
Golden hour grin, city lights start to shine. West Coast flavor Every moment divine.
ಮೆಣಸಿನಲ್ಲಿರೋ ಸೀಡ್ಸ್ನ ತೆಗೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಬಾಣಲೆಗೆ ಮೂರು ಸ್ಪೂನ್ ಗೀ ಹಾಕ್ತಾಯಿದ್ದೇನೆ. ಇದಕ್ಕೆ ರುಬ್ಬಿಟ್ಕೊಂಡಂಥ ಮಸಾಲವನ್ನು ಆ್ಯಡ್ ಮಾಡ್ತಿದ್ದೇನೆ. ನಾನು ಇಲ್ಲೆಲ್ಲೂ ಕೂಡ ನೀರು ಸೇರಿಸ್ತಾ ಇಲ್ಲ. ಮಸಾಲ ತುಪ್ಪದಲ್ಲೇ ಫುಲ್ ಫ್ರೈ ಆಗಬೇಕು.
Boxing and setting spirits at ease. Come on. From the hills to
ಮಸಾಲನ ತುಪ್ಪದಲ್ಲಿ ಫುಲ್ ಮಿಕ್ಸ್ ಮಾಡಿದ ನಂತರ ಒಂದೆರಡು ನಿಮಿಷ ಬಿಟ್ಟು ಲೋ ಫ್ಲೇಮಲ್ಲೇ ಇದನ್ನು ಕುಕ್ ಮಾಡಿ.
guessing.
ಹೈ ಫ್ಲೇಮಲ್ಲಿ ಮಾಡಿದರೆ ತಳ ಹಿಡಿತದೆ. ಕರೆಕ್ಟ್ ಇದು ಕುಕ್ ಆಗಲಿಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ತಗೊಳ್ತದೆ. ಇವಾಗ ನೋಡಿ ಈ ರೀತಿ ಆಗಿದೆ. ಗೀ ಕಂಪ್ಲೀಟಾಗಿ ಗೀ ಬಿಟ್ಟಿದೆ. ಇವಾಗ ನಾನಿವಾಗ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೇನೆ.
Rolling down the boulevard, sun hitting my shades.
ನೀರು ಕೂಡ ಕಂಪ್ಲೀಟಾಗಿ ಒಣಗಬೇಕು. ಮುಚ್ಚಿಟ್ಬಿಡಿ. ಇನ್ನೊಂದು ಕಡೆ ಪಾನ್ಗೆ ಎರಡು ಸ್ಪೂನ್ ತುಪ್ಪ ಮತ್ತು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಂಥ ಪ್ರಾನ್ಸನ್ನು ಹಾಕಿ ಎರಡು ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ಒಂದೆರಡು ನಿಮಿಷ ಮಾಡಿದರೆ ಸಾಕು, ತುಂಬ ಫ್ರೈ ಆಗಬೇಕಂತಿಲ್ಲ.
Singing, setting spirits at ease. From the hills to the shore, ain't no second guessing. In these Cali streets, we count every blessing.
ಈ ರೀತಿಯಾಗಿ ಎರಡು ಕಡೆನೂ ಫ್ರೈ ಮಾಡ್ಕೊಳ್ಳಿ. ಪ್ರಾನ್ಸ್ ಬಾಯ್ಲ್ ಆಗಲಿಕ್ಕೆ ತುಂಬ ಟೈಮ್ ಬೇಡ, ಒಂದೆರಡು ನಿಮಿಷ ಇಂದ ಐದು ನಿಮಿಷ ಸಾಕಾಗುತ್ತೆ.
Double Dutch beats bumping, trunk ride smooth. Uh, neighbors nodding heads, they catching the groove. That's right. Chrome reflections of dreams.
ಇವಾಗ ಮಸಾಲಕ್ಕೆ ಇದನ್ನು ಆ್ಯಡ್ ಮಾಡಿ. ಇವಾಗ ಚೆನ್ನಾಗಿ ತುಪ್ಪ ಬಿಟ್ಟಿದೆ.
Coast streets.
ಇದಕ್ಕೆ ಸ್ವಲ್ಪ ಉಪ್ಪು,
Hey, let me see your hands up high.
ನೀವು ಟೇಸ್ಟ್ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
Talk box wailing like a voice from the stars. This coast culture lives in our hearts. No scars. Cruising, grooving, feel that funky breeze.
ಪುನಃ ಐದು ನಿಮಿಷ ನಾವಿಲ್ಲಿ ಮುಚ್ಚಿಡ್ತಾ ಇದ್ದೇನೆ.
At ease. From hills to the shore,
ನೋಡಿ ಇವಾಗ ಯಾವ ರೀತಿಯಾಗಿ ಬಂದಿದೆ ಅಂತ.
in these Cali streets.
Complete ghee full separate ಆಗಬೇಕು. ಈ ರೀತಿಯಲ್ಲಿ ಫುಲ್ ಕಲರ್ ಕೂಡ ಮಸಾಲ ಚೇಂಜ್ ಆಗಿ ಐದು ನಿಮಿಷ ಲೋ ಫ್ಲೇಮಲ್ಲೇ ಮುಚ್ಚಿಡಿ.
Latin life Stories on a corner stoop. See
ನೋಡಿ, ಈ ರೀತಿಯಾಗಿ ಗೀ ಬಿಡಬೇಕು. ಸ್ವಲ್ಪ ಸಾಲ್ಟು,
golden hour
ಸ್ವಲ್ಪ ಬೇವಿನ ಸೊಪ್ಪು
shine. West Coast
ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ಪುನಃ ಇದನ್ನು ಲೋ ಫ್ಲೇಮಲ್ಲೇ ಮುಚ್ಚಿಡಬೇಕು. ಈ ಮಸಾಲ ಫುಲ್ಲು ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು, ಹಾಗೆ ಫುಲ್ ಥಿಕ್ನೆಸ್ ಬರಬೇಕು. ಹಾಗಾಗಿ ನೋಡಿ, ಫೈನಲ್ ಲುಕ್ ಈ ರೀತಿಯಾಗಿ ಬಂದಿದೆ. ಇವಾಗ ಇದು ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು, ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. ನೀವು ಕೂಡ ಮನೇಲೊಮ್ಮೆ ಟ್ರೈ ಮಾಡಿ. ಸೂಪರಾಗಿ ಬಂದಿದೆ. PRAWNS GHEE ROAST ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಅಂದರೆ ಅದು ನೀರು ದೋಸೆ. ನೀವು ಕೂಡ ಇದೇ ರೀತಿಯಾಗಿ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ.
Cruising, grooving, feel that funky breeze.
ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Thank you so much for watching.
In these Cali streets, we count every blessing. Cruising, grooving, feel that funky breeze. Talk box singing, setting spirits at ease. From the hills to the shore, ain't no second guessing. In these Cali streets, we count every blessing.